Hi guys, welcome to the new video. ಇದು ಎಪಿಸೋಡ್, ಯಾವ ಎಪಿಸೋಡ್ ಇದು?
ಫಿಫ್ತ್.
ಎಪಿಸೋಡ್ 5. ಇದು ಎರಡನೇ ರೀಟೇಕ್ ತೊಗೊಂಡಿರೋದು. ಇದು ಫಸ್ಟ್ ಟೇಕಲ್ಲಿ ನಮ್ಮ ಮಮ್ಮಿ ಹಾಳು ಮಾಡ್ಬಿಟ್ರು. So last video non veg ಮಾಡಿದ್ವಿ, ಎಪಿಸೋಡ್ 4 ಇತ್ತದು. ಈ ಸತಿ ಎಪಿಸೋಡ್ 5. ಎಪಿಸೋಡ್ 5 ಇದು ಯಾವ ಫುಡ್ ಅಮ್ಮ?
ಅಕ್ಕಿ ರೊಟ್ಟಿ, ಅವರೆಕಾಳು ಹಾಕಿ.
ಅಕ್ಕಿ ರೊಟ್ಟಿ, ಅವರೆಕಾಳು ಹಾಕಿ. ಎರಡು ಒಂದೇನಾ ಇಲ್ಲಾಂದ್ರೆ ಬೇರೆ ಬೇರೆನಾ?
ಇಲ್ಲ, ಒಂದೇ.
ಓಕೆ, ಎಷ್ಟೊತ್ತು ಬೇಕಾಗುತ್ತೆ ಮಾಡೋಕ್ಕೆ?
ನೀವು ಒಂದು 10 ಮಿನಿಟ್ಸ್.
10 ಮಿನಿಟ್ಸ್ ಬೇಕಾಗುತ್ತೆ ಮಾಡೋಕ್ಕೆ. ನಾವು ತೊಗೊಳ್ಳೋ ಟೈಮ್ ಎಷ್ಟು?
10.
10 ಮಿನಿಟ್ಸ್ ಅಂತೆ. ನೋಡೋಣ, 10 ಮಿನಿಟ್ಸಲ್ಲಿ ವಿಡಿಯೋ ಖತಮ್ ಆಗಲಿಲ್ಲ ಅಂತಂದರೆ ನೀ ಖತಮ್ ಆಗ್ತೀಯ. Thank you guys, let's start the video with doing a video.
ಯಾಕಂದರೆ
ಇದಕ್ಕೆ ಏನೇನು ಬೇಕು ಅಂದರೆ
ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅವರೆಕಾಳು, ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋ ಕಟ್ ಮಾಡ್ಕೊಂಡಿರೋ ಕಾಯಿ ತುರಿ, ಕಾಯಿ ಪೀಸಸ್ಸು, ನೆಕ್ಸ್ಟ್ ಜೀರಿಗೆ, ಆಯಿಲು, ಅಕ್ಕಿ ಹಿಟ್ಟು.
ಓಕೆ ಗೈಸ್, ಮಾಡುವ ವಿಧಾನ.
ಫಸ್ಟು ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಅವರೆಕಾಳು, ಕಟ್ ಮಾಡ್ಕೊಂಡಿರೋ ಚಿಕ್ಕ ಚಿಕ್ಕದಾಗಿರೋ ಕಾಯಿ ಪೀಸಸ್,
ಓಕೆ,
ಸ್ವಲ್ಪ
ಸ್ವಲ್ಪ ಜೀರಿಗೆ, ನೆಕ್ಸ್ಟು
ಉಪ್ಪು,
ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಚೆನ್ನಾಗಿ ಮಿಕ್ಸ್ ಮಾಡು. ಈಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ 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 ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಬಿಸಿನೀರು.
ಆಮೇಲೆ ಈಗ ಸ್ವಲ್ಪ ಬಿಸಿ ನೀರು ಹಾಕಬೇಕು. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಣ್ಣೀರು ಹಾಕಬೇಕು. ತಣ್ಣೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಓಕೆ, ಇಷ್ಟು ಗಟ್ಟಿ ಆದರೆ ಸಾಕಾ?
ಸಾಕು. ಆಯಿಲ್ ಹಾಕಬೇಕು. ನಾನೇನು ಮಾಡ್ತೀನಿ, ಇದ್ರ ಮೇಲೆ ತಟ್ತೀನಿ. ಕೆಲವೊಬ್ಬರಿಗೆ ತಟ್ಟಕ್ಕೆ ಬರಲ್ಲ, ಅವಾಗ ಏನು ಮಾಡೋದು, ಬಟರ್ ಪೇಪರ್ ಮೇಲೆ ತಟ್ಟಿ ಇದ್ರ ಮೇಲೆ ಹಾಕ್ಬೋದು.
ಓಕೆ,
ಸ್ವಲ್ಪ
ಹೇಳಮ್ಮ.
ಇದಕ್ಕೆ ಆಯಿಲ್ ಹಾಕಿ ಬೇಯಿಸ್ಬೇಕು. ನೋಡೋಣ ಆಗಿದೆಯಾ ಅಂತ.
ಹ್ಞೂ.
ಬ್ರೌನ್ ಆಗಿದೆಯಲ್ಲ ಇದು.
ಹ್ಞೂ.
ನೋಡಿ, ರೊಟ್ಟಿ ಬಂದ್ಬಿಡ್ತು ಆಗಲೇ. ಕೈಲೇನೆ ಹಾಕೊಂಡ್ಬಿಡ್ಬೋದು. ಆಯಿತಾ ನೋಡೋಣ.
ಹ್ಞೂ. ಅಯ್ಯೋ, ಆಗಿದೆ.
ಆಗಿದೆ. ಈಗ ಇದನ್ನು ಪ್ಲೇಟಿಗೆ ಹಾಕ್ಬಿಡೋಣ. ಅಲ್ಲ, ಇದಕ್ಕೆ ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ರೆಡಿ.
ಅಕ್ಕಿ ರೊಟ್ಟಿ ವಿತ್ ಚಟ್ನಿ. ಇದು ಬರೀ ಅಕ್ಕಿ ರೊಟ್ಟಿ ಅಲ್ಲ, ಏನು ರೊಟ್ಟಿ?
Avarekaalu ರೊಟ್ಟಿ.
Avarekaalu ರೊಟ್ಟಿ ಇದು. ಈ ಫುಡ್ ಬಗ್ಗೆ ಏನಾರು ಹೇಳು.
ಏನು ಹೇಳೋದು, ಈ ಸೀಸನಲ್ಲಿ ಅಷ್ಟೇ ಅವರೆಕಾಳು ಬರುತ್ತಲ್ಲ.
ಈ ಸೀಸನ್ ಅಂದರೆ ಜಾನ್ವರಿ.
ಜಾನ್ವರಿಯಲ್ಲೋ ಸಂಕ್ರಾಂತಿ ಟೈಮಲ್ಲಿ ಇದು ಬರುತ್ತೆ.
ಹಾಂ, ಓಕೆ.
ಇದು ಆಮೇಲೆ ಕಡಲೆಕಾಳು ಎಲ್ಲ, ತೊಗರಿಕಾಯಿ ಎಲ್ಲ ಇವಾಗೇ ಬರೋದು.
ಓಕೆ.
ಆರೆಂಜು, ಕಿತ್ಲಿ ಎಲ್ಲ ಇದೇ ಟೈಮಲ್ಲಿ ಬರೋದು.
ಹ್ಞೂ.
ಸೀಸ್ನಲ್ ಫುಡ್ ಇದು.
ಓಕೆ ಓಕೆ ಗೈಸ್, ಟೇಸ್ಟ್ ಮಾಡೋಣ, ಹೆಂಗಿದೆ ಅಂತ ನೋಡೋಣ. ಚೆನ್ನಾಗಿದೆ,
ನೋಡಿ, ತೆಳ್ಳಗೆನೂ ಇದೆ ಅದು, ದಪ್ಪಗೆ ಇದೆ, ಕ್ರಿಸ್ಪಿಯಾಗಿದೆ, ಹಾಗೆ ಸಾಫ್ಟಾಗಿದೆ, ಮಿಕ್ಸ್.
ತೆಳುಗು ಇದೆ, ಚೆನ್ನಾಗೂ ಇದೆ, ಕ್ರಿಸ್ಪಿ ಇದೆ.
ಅಲ್ಲೋ ಎಲ್ಲ ಎಲ್ಲ ಸಿಗುತ್ತೆ ಹಿಂಗೆ ಬಾಯಲ್ಲಿ.
ಮಾಡ್ಕೊಳಕ್ಕೆ ತುಂಬ easy. ಇದೆಲ್ಲ easy ಫುಡ್ಸ್ ನಾವು ಮಾಡ್ಕೊಡ್ತಿರೋದು, ನಿಮ್ಗೆ ಹೇಳ್ಕೊಡ್ತಿರೋದು. ಬೇಗ ಬೇಗ ಮಾಡ್ಬೋದು ಅವೆಲ್ಲ ಫುಡ್ಸು. Yes time.
ಜಾಸ್ತಿ ಅದೇನೋ ತೊಗೊಳಲ್ಲ, 10 ನಿಮಿಷನೂ ಆಗಲ್ಲ. ಎಲ್ಲ ಮಾಡ್ಕೊಂಡು ನೀಟಾಗಿ ಇದು ಮಾಡ್ಕೊಂಡು
ಇಂಗ್ರೀಡಿಯೆಂಟ್ಸು ಜಾಸ್ತಿ ಇಲ್ಲ ಇದರಲ್ಲಿ.
ಆರಾಮಾಗಿ ಮಾಡ್ಕೊಂಡು ಇಟ್ಕೋಬೋದು. ಹಿಂದಿನ ದಿನಾನೂ ಕೂಡ ಏನೂ ಮಾಡಿ ಇಟ್ಕೊಳ್ಳೋಂಗೆ ಏನೂ ಇಲ್ಲ. ಇಮಿಡಿಯೇಟ್ ಮಾಡಿಬಿಟ್ಟು ಮಾಡ್ಕೊಂಡು ರೆಡಿ ಟು ಸರ್ವ್.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಆಮೇಲೆ ಸೊಪ್ಪಿದೆ ಅದರಲ್ಲಿ.
It's good, healthy ಕೂಡ. ಇಷ್ಟು ಏನು ಮಾಡಿದೀವಿ ಅಲ್ಲ healthy, ಎಲ್ಲ ಹೆಲ್ದಿನೇ. ಎಲ್ಲೂ ಸಕ್ಕರೆನೂ ಯೂಸ್ ಮಾಡಿಲ್ಲ, ಏನೂ ಯೂಸ್ ಮಾಡಿಲ್ಲ ಇಷ್ಟು ವಿಡಿಯೋ ತನಕ. ಮತ್ತೇನು ಹೇಳ್ಬೇಕಂತೀಯ?
ಅಲ್ಲ, ಕೆಲವೊಂದು ಬಂದಾಗ ನೋಡಿದರೆ ಆಯಿತು. ಆ ಥರ ಶುಗರ್ ಇದ್ದರೆ ಯಾವಾಗಲಾದ್ರೂ ಒನ್ಸ್ ತಿನ್ನೋಕ್ಕೆ ಏನು ಪ್ರಾಬ್ಲಮ್ ಇಲ್ಲಲ್ಲ.
ಚೀಟ್ ಮೀಲ್ಸ್ ಯಾವಾಗ ಮಾಡ್ತಿರ್ತೀರ ಅವಾಗದು ಅಷ್ಟೇ. Guys, this is the end of the video. Video ಚೆನ್ನಾಗಿತ್ತಾರೆ like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ next video with a new recipe, with a new concept.
Okay, bye.
Bye bye.